ದಟ್ಟಾರಣ್ಯದಲ್ಲಿ republic Kannada CRPF Operation ನ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನಿಮಗಾಗಿ ತಂದದ್ದು. ಉಗ್ರರ ವಿರುದ್ಧ ಭಾರತೀಯ ಸೇನೆ ಯಾವ ರೀತಿಯಾಗಿ ಆಪರೇಷನ್ ನಡೆಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ, ಈ ಬಗ್ಗೆ ನನ್ನ ಕಲೀಗ್ ರಂಜಿತ್ ಶ್ರೀಯಾರ್ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ಭಾರತ ಮತ್ತು ಪಾಕಿಸ್ತಾನದ ಗಡಿ ಇದೆಯಲ್ಲ, ಈ ಗಡಿಯಲ್ಲಿ ಪಾಕಿಸ್ತಾನ ಸೇನೆಯ ಕುಮ್ಮಕ್ಕಿನೊಂದಿಗೆ ಅವರ ಸಹಕಾರದೊಂದಿಗೆ ಭಯೋತ್ಪಾದಕರು ಒಳನುಸುಳ್ತಾರೆ ಅನ್ನುವ ಏನು ಮಾಹಿತಿ ಸೇನೆಗೆ ಲಭ್ಯ ಆಗಿತ್ತು. ಈ ಕಾರಣದಿಂದ ಕೆಲವು ಬಾರ್ಡರ್ ಏರಿಯಾಗಳಲ್ಲಿ, ನಾವು ಆ ಬಾರ್ಡರ್ ನ ಹೆಸರನ್ನ ಹೇಳೋದಿಲ್ಲ, ಯಾಕಂತ ಹೇಳಿದ್ರೆ ದೇಶದ ಭದ್ರತೆ ದೃಷ್ಟಿಯಿಂದ ಎಲ್ಲಾ ಮಾಧ್ಯಮಗಳನ್ನ ಈ ಭಯೋತ್ಪಾದಕರು ಕಣ್ಣಿಟ್ಟಿರ್ತಾರೆ, ಆ ಕಾರಣದಿಂದ. ಆದ್ರೆ ಬಾರ್ಡರ್ ಏರಿಯಾಗಳಲ್ಲಿ, ದಟ್ಟಾರಣ್ಯಗಳಲ್ಲಿ ಸೇನೆಯ ಭದ್ರತೆ ಹೇಗಿರುತ್ತೆ ಮತ್ತೆ ಭಯೋತ್ಪಾದಕರ ಸರ್ಚಿಂಗ್ ಆಪರೇಷನ್ ಎಲ್ಲವೂ ಕೂಡ ಹೇಗಿರುತ್ತೆ ಅಂತ ಹೇಳಿ ಕೇಳಿದ್ರೆ, ಕಣ್ಗಾವಲು ಹೇಗಿರುತ್ತೆ ಅಂತ ಕೇಳಿದ್ರೆ, CRPF ನ ಯೋಧರು ಜವಾನರು ಇಲ್ಲೆಲ್ಲ ಇದ್ದಾರೆ, ನೀವು ಗಮನಿಸ್ತಾ ಇದ್ದೀರಿ ನೋಡಿ. ಕೈಯಲ್ಲಿ ಬಂದೂಕನ್ನ ಹಿಡಿದು ಆ ಕಡೆ ಬರುವಂತ ವಾಹನಗಳು ಮತ್ತೆ ಈ ದಟ್ಟಾರಣ್ಯದಲ್ಲಿ ಆಗುವಂತ ಎಲ್ಲಾ ಮೂವ್ಮೆಂಟ್ ಗಳನ್ನು ಕೂಡ ಅವರು ಗಮನಿಸ್ತಾ ಇರೋದನ್ನ ನೋಡ್ತಾ ಇದ್ರಿ. ವಿತ್ ಎನಿ ಕ್ಷಣವೂ ಕೂಡ ಅಲರ್ಟ್ ಆಗುವಂತ ಈ ಸೇನೆ ಅಥವಾ ಸೇನಾ ಸಿಬ್ಬಂದಿ, CRPF ನ ಯೋಧರು ಮತ್ತೆ ಬಾರ್ಡರ್ ಗಳಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನ ಯೋಧರು ಕೈಯಲ್ಲಿ ಬಂದೂಕುಗಳನ್ನ ಹಿಡಿದುಕೊಂಡು, AK-47 ಬಂದೂಕುಗಳನ್ನ ಹಿಡಿದುಕೊಂಡು ಸೇನಾ ಕಾರ್ಯಾಚರಣೆ ನಿರಂತರವಾಗಿ ಸಾಗ್ತಾ ಇದೆ. ಆ ಮೂಲಕ ಕೆಲವು ಹ್ಯಾಂಡ್ಲರ್ ಗಳಾಗಿರ್ಬೋದು, ಸ್ಲೀಪರ್ ಸೆಲ್ಗಳಾಗಿರ್ಬೋದು, ಅಥವಾ ಈ ಭಯೋತ್ಪಾದಕರಿಗೆ ಸಹಕಾರ ಕೊಡುವಂತ ಸ್ಥಳೀಯರಾಗಿರ್ಬೋದು, ಅವರ ಸಹಕಾರದಿಂದ ನಡೆಯುವಂತ ಈ ಭಯೋತ್ಪಾದಕ ಚಟುವಟಿಕೆ ಇದೆಯಲ್ಲ, ಇದರ ಬಿಲಗಳನ್ನ ಅಥವಾ ಆ ಒಂದು ಭಯೋತ್ಪಾದಕ ನೆಲೆಗಳನ್ನ ಹುಡುಕಿ ಹುಡುಕಿ ಈಗ ಸೇನೆ ಅವರನ್ನ ಈಗ ಹೊಕ್ಕಿ ಹೊರಕ್ಕೆ ತೆಗೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. CRPF ನ ಹಿರಿಯ ಯೋಧರ ನೇತೃತ್ವದಲ್ಲಿ ಒಂದೊಂದು ಪಾಯಿಂಟ್ಗಳಲ್ಲಿ ಈಗ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ದಟ್ಟಾರಣ್ಯದ ಭಾಗ ಇದು. ಈ ದಟ್ಟಾರಣ್ಯದಲ್ಲಿ ಸೇನೆಯ ಸರ್ಚಿಂಗ್ ಆಪರೇಷನ್ ಕೂಡ ನಿರಂತರವಾಗಿ ನಡೀತಾ ಇದೆ. ಅದರ ಜೊತೆಗೆ ಸೇನೆ ಇಲ್ಲಿ ಗಸ್ತು ನಿಂತು ಕಟ್ಟೆಚ್ಚರವನ್ನ ವಹಿಸಿದೆ. ಎಲ್ಲರ ಪ್ರತಿ ಹೆಜ್ಜೆ ಹೆಜ್ಜೆಯನ್ನು ಕೂಡ ಗಮನಿಸ್ತಾ ಇದೆ. ಸಂಪೂರ್ಣವಾಗಿ ಸಶಸ್ತ್ರವನ್ನ ಹಿಡಿದಂತ ಸೇನೆ ಮರದ ಮರೆಯಲ್ಲಿ ನಿಂತು ನೋಡಿ, ಮರದ ಮರೆಯಲ್ಲಿ ನಿಂತು ಕಾರ್ಯಾಚರಣೆಯನ್ನ ಮಾಡ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಯಾವುದೇ ಕ್ಷಣದಲ್ಲೂ ಕೂಡ ಏನ್ ಬೇಕಾದ್ರೂ ಆಗ್ಬೋದು. ಮೊನ್ನೆ ಪೆಲಂಗಾವ್ನ ಬೈಸ್ರಾನಲ್ಲಿ ಘಟನೆ ಆದಾಗ ಯಾರೂ ಅನ್ಕೊಂಡಿರ್ಲಿಲ್ಲ ಹಂಗಾಗತ್ತೆ ಅಂತ ಹೇಳಿ. ಆದ್ರೆ ಭಯೋತ್ಪಾದಕರು ಎಲ್ಲಿಂದ ಹೇಗೆ ಬೇಕಾದ್ರೂ ಬಂದು ದಾಳಿ ಮಾಡಬಹುದು. ಆ ಕಾರಣದಿಂದ ಮರದ ಮರೆಯಲ್ಲಿ ನಿಂತಂತ CRPF ನ ನಮ್ಮ ಹೆಮ್ಮೆಯ ಯೋಧ, ಸೆಲ್ಯೂಟ್ ಅವರಿಗೆ. ಅವರು ಎಲ್ಲವನ್ನು ಕೂಡ ಕಣ್ಗಾವಲಿಟ್ಟು ಕಾಯ್ತಾ ಇರೋದನ್ನ ನೋಡ್ತಾ ಇದ್ದೀರಿ. ಒಟ್ಟಾರೆ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಯಾವುದೇ ಸಂದರ್ಭದಲ್ಲೂ ಕೂಡ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಘೋಷಣೆ ಮಾಡಿದ್ರೆ ಅದಕ್ಕೆ ಬೇಕಾದಂತ ಎಲ್ಲ ತಯಾರಿಗಳನ್ನ ಈಗ ಭಾರತ ಮಾಡ್ಕೊಂಡಿದೆ. republic kannada ಸ್ಥಳದಲ್ಲೇ ಇದ್ದು ಗ್ರೌಂಡ್ ನಲ್ಲಿ ಏನಾಗ್ತಿದೆ ಅನ್ನುವ ಸಂಪೂರ್ಣವಾದಂತ ಚಿತ್ರಣವನ್ನ ಕನ್ನಡಿಗರ ಮುಂದೆ ತೆರೆದಿಡುವಂತ ಪ್ರಯತ್ನ ಮಾಡ್ತಾ ಇದೆ. ದಟ್ಟಾರಣ್ಯ ಇದು, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನುವ ಒಂದು ಮಾಹಿತಿಯು ಕೂಡ ಸಿಗೋದಿಲ್ಲ. ಸೇನೆ ಬಿಟ್ರೆ ಬೇರೆ ಯಾರು ಇಲ್ಲಿ ಇರೋದಕ್ಕೂ ಕೂಡ ಸಾಧ್ಯ ಇಲ್ಲ. ನೋಡಿ, ಸೇನೆಯ ಕ್ಯಾಂಪ್ಗಳೆಲ್ಲವೂ ಕೂಡ ದಟ್ಟಾರಣ್ಯದಲ್ಲಿ ಹೇಗಿದೆ ಅನ್ನೋದನ್ನ ತಾವು ನೋಡ್ತಾ ಇದ್ದೀರಿ. ಎಲ್ಲ ಕಡೆಗಳಲ್ಲೂ ಕೂಡ ಸೇನೆ ಇದೆ ನೋಡಿ, ಇಲ್ಲೂ ಕೂಡ ಇದ್ದಾರೆ.
ಇಲ್ಲೂ ಕೂಡ ಸಶಸ್ತ್ರ ಸೀಮಾ ಬಲದ ಸೇನೆ ಕೂಡ ಇದ್ದಾರೆ, ಸಿಬ್ಬಂದಿ ಕೂಡ ಇದ್ದಾರೆ. ಅವರು ಕೂಡ ಇಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಿರೋದನ್ನ, ನೋಡ್ತಿರೋದನ್ನ ತಾವು ನೋಡ್ತಾ ಇದ್ರಿ. ಒಟ್ಟಾರೆ ಕಾರ್ಯಾಚರಣೆ ಭರದಿಂದ ಸಾಗಿದೆ, ಸೇನೆ ಸನ್ನದ್ಧವಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ನುಗ್ಗಿ ಹೊಡೆಯುತ್ತೆ ಭಾರತೀಯ ಸೇನೆ. ನಮಗೆ ಭಾರತೀಯ ಸೇನೆ ಮೇಲೆ ನಂಬಿಕೆ ಇದೆ, ಭಾರತೀಯ ಸೇನೆ ಮೇಲೆ ನಮ್ ನಂಬಿಕೆ ಇದೆ, ಕಾನ್ಫಿಡೆಂಟ್ ಇದೆ. ಭಾರತವನ್ನ ಯಾವತ್ತೂ ಕೂಡ ತಲೆ ತಗ್ಗಿಸೋದಕ್ಕೆ ನಮ್ಮ ಆರ್ಮಿ ಬಿಡೋದಿಲ್ಲ ಅನ್ನೋದು ಇದು ಸತ್ಯ, ಸತ್ಯ, ಸತ್ಯ. ಕಾಶ್ಮೀರದಿಂದ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ. ನನ್ನ ಜೊತೆ ಲಕ್ಷ್ಮೀಪುತ್ರ. ಜೈ ಹಿಂದ್.
ದಟ್ಟಾರಣ್ಯದಲ್ಲಿ republic Kannada CRPF Operation exclusive ದೃಶ್ಯಗಳನ್ನ ನಿಮಗಾಗಿ ತಂದದ್ದು. ಉಗ್ರರ ವಿರುದ್ಧ ಭಾರತೀಯ ಸೇನೆ ಯಾವ ರೀತಿಯಾಗಿ ಆಪರೇಷನ್ ನಡೆಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ, ಈ ಬಗ್ಗೆ ನನ್ನ ಕಲೀಗ್ ರಂಜಿತ್ ಶ್ರೀಯಾರ್ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ಭಾರತ ಮತ್ತು ಪಾಕಿಸ್ತಾನದ ಗಡಿ ಇದೆಯಲ್ಲ, ಈ ಗಡಿಯಲ್ಲಿ ಪಾಕಿಸ್ತಾನ ಸೇನೆಯ ಕುಮ್ಮಕ್ಕಿನೊಂದಿಗೆ ಅವರ ಸಹಕಾರದೊಂದಿಗೆ ಭಯೋತ್ಪಾದಕರು ಒಳನುಸುಳ್ತಾರೆ ಅನ್ನುವ ಏನು ಮಾಹಿತಿ ಸೇನೆಗೆ ಲಭ್ಯ ಆಗಿತ್ತು. ಈ ಕಾರಣದಿಂದ ಕೆಲವು ಬಾರ್ಡರ್ ಏರಿಯಾಗಳಲ್ಲಿ, ನಾವು ಆ ಬಾರ್ಡರ್ ನ ಹೆಸರನ್ನ ಹೇಳೋದಿಲ್ಲ, ಯಾಕಂತ ಹೇಳಿದ್ರೆ ದೇಶದ ಭದ್ರತೆ ದೃಷ್ಟಿಯಿಂದ ಎಲ್ಲಾ ಮಾಧ್ಯಮಗಳನ್ನ ಈ ಭಯೋತ್ಪಾದಕರು ಕಣ್ಣಿಟ್ಟಿರ್ತಾರೆ, ಆ ಕಾರಣದಿಂದ. ಆದ್ರೆ ಬಾರ್ಡರ್ ಏರಿಯಾಗಳಲ್ಲಿ, ದಟ್ಟಾರಣ್ಯಗಳಲ್ಲಿ ಸೇನೆಯ ಭದ್ರತೆ ಹೇಗಿರುತ್ತೆ ಮತ್ತೆ ಭಯೋತ್ಪಾದಕರ ಸರ್ಚಿಂಗ್ ಆಪರೇಷನ್ ಎಲ್ಲವೂ ಕೂಡ ಹೇಗಿರುತ್ತೆ ಅಂತ ಹೇಳಿ ಕೇಳಿದ್ರೆ, ಕಣ್ಗಾವಲು ಹೇಗಿರುತ್ತೆ ಅಂತ ಕೇಳಿದ್ರೆ, CRPF ನ ಯೋಧರು ಜವಾನರು ಇಲ್ಲೆಲ್ಲ ಇದ್ದಾರೆ, ನೀವು ಗಮನಿಸ್ತಾ ಇದ್ದೀರಿ ನೋಡಿ. ಕೈಯಲ್ಲಿ ಬಂದೂಕನ್ನ ಹಿಡಿದು ಆ ಕಡೆ ಬರುವಂತ ವಾಹನಗಳು ಮತ್ತೆ ಈ ದಟ್ಟಾರಣ್ಯದಲ್ಲಿ ಆಗುವಂತ ಎಲ್ಲಾ ಮೂವ್ಮೆಂಟ್ ಗಳನ್ನು ಕೂಡ ಅವರು ಗಮನಿಸ್ತಾ ಇರೋದನ್ನ ನೋಡ್ತಾ ಇದ್ರಿ. ವಿತ್ ಎನಿ ಕ್ಷಣವೂ ಕೂಡ ಅಲರ್ಟ್ ಆಗುವಂತ ಈ ಸೇನೆ ಅಥವಾ ಸೇನಾ ಸಿಬ್ಬಂದಿ, CRPF ನ ಯೋಧರು ಮತ್ತೆ ಬಾರ್ಡರ್ ಗಳಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನ ಯೋಧರು ಕೈಯಲ್ಲಿ ಬಂದೂಕುಗಳನ್ನ ಹಿಡಿದುಕೊಂಡು, AK-47 ಬಂದೂಕುಗಳನ್ನ ಹಿಡಿದುಕೊಂಡು ಸೇನಾ ಕಾರ್ಯಾಚರಣೆ ನಿರಂತರವಾಗಿ ಸಾಗ್ತಾ ಇದೆ. ಆ ಮೂಲಕ ಕೆಲವು ಹ್ಯಾಂಡ್ಲರ್ ಗಳಾಗಿರ್ಬೋದು, ಸ್ಲೀಪರ್ ಸೆಲ್ಗಳಾಗಿರ್ಬೋದು, ಅಥವಾ ಈ ಭಯೋತ್ಪಾದಕರಿಗೆ ಸಹಕಾರ ಕೊಡುವಂತ ಸ್ಥಳೀಯರಾಗಿರ್ಬೋದು, ಅವರ ಸಹಕಾರದಿಂದ ನಡೆಯುವಂತ ಈ ಭಯೋತ್ಪಾದಕ ಚಟುವಟಿಕೆ ಇದೆಯಲ್ಲ, ಇದರ ಬಿಲಗಳನ್ನ ಅಥವಾ ಆ ಒಂದು ಭಯೋತ್ಪಾದಕ ನೆಲೆಗಳನ್ನ ಹುಡುಕಿ ಹುಡುಕಿ ಈಗ ಸೇನೆ ಅವರನ್ನ ಈಗ ಹೊಕ್ಕಿ ಹೊರಕ್ಕೆ ತೆಗೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. CRPF ನ ಹಿರಿಯ ಯೋಧರ ನೇತೃತ್ವದಲ್ಲಿ ಒಂದೊಂದು ಪಾಯಿಂಟ್ಗಳಲ್ಲಿ ಈಗ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ದಟ್ಟಾರಣ್ಯದ ಭಾಗ ಇದು. ಈ ದಟ್ಟಾರಣ್ಯದಲ್ಲಿ ಸೇನೆಯ ಸರ್ಚಿಂಗ್ ಆಪರೇಷನ್ ಕೂಡ ನಿರಂತರವಾಗಿ ನಡೀತಾ ಇದೆ. ಅದರ ಜೊತೆಗೆ ಸೇನೆ ಇಲ್ಲಿ ಗಸ್ತು ನಿಂತು ಕಟ್ಟೆಚ್ಚರವನ್ನ ವಹಿಸಿದೆ. ಎಲ್ಲರ ಪ್ರತಿ ಹೆಜ್ಜೆ ಹೆಜ್ಜೆಯನ್ನು ಕೂಡ ಗಮನಿಸ್ತಾ ಇದೆ. ಸಂಪೂರ್ಣವಾಗಿ ಸಶಸ್ತ್ರವನ್ನ ಹಿಡಿದಂತ ಸೇನೆ ಮರದ ಮರೆಯಲ್ಲಿ ನಿಂತು, ನೋಡಿ, ಮರದ ಮರೆಯಲ್ಲಿ ನಿಂತು ಕಾರ್ಯಾಚರಣೆಯನ್ನ ಮಾಡ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಯಾವುದೇ ಕ್ಷಣದಲ್ಲೂ ಕೂಡ ಏನ್ ಬೇಕಾದ್ರೂ ಆಗ್ಬೋದು. ಮೊನ್ನೆ ಪೆಲಂಗಾವ್ನ ಬೈಸ್ರಾನಲ್ಲಿ ಘಟನೆ ಆದಾಗ ಯಾರೂ ಅನ್ಕೊಂಡಿರ್ಲಿಲ್ಲ ಹಂಗಾಗತ್ತೆ ಅಂತ ಹೇಳಿ. ಆದ್ರೆ ಭಯೋತ್ಪಾದಕರು ಎಲ್ಲಿಂದ ಹೇಗೆ ಬೇಕಾದ್ರೂ ಬಂದು ದಾಳಿ ಮಾಡಬಹುದು. ಆ ಕಾರಣದಿಂದ ಮರದ ಮರೆಯಲ್ಲಿ ನಿಂತಂತ CRPF ನ ನಮ್ಮ ಹೆಮ್ಮೆಯ ಯೋಧ, ಸೆಲ್ಯೂಟ್ ಅವರಿಗೆ. ಅವರು ಎಲ್ಲವನ್ನು ಕೂಡ ಕಣ್ಗಾವಲಿಟ್ಟು ಕಾಯ್ತಾ ಇರೋದನ್ನ ನೋಡ್ತಾ ಇದ್ದೀರಿ. ಒಟ್ಟಾರೆ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಯಾವುದೇ ಸಂದರ್ಭದಲ್ಲೂ ಕೂಡ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಘೋಷಣೆ ಮಾಡಿದ್ರೆ ಅದಕ್ಕೆ ಬೇಕಾದಂತ ಎಲ್ಲ ತಯಾರಿಗಳನ್ನ ಈಗ ಭಾರತ ಮಾಡ್ಕೊಂಡಿದೆ. republic kannada ಸ್ಥಳದಲ್ಲೇ ಇದ್ದು ಗ್ರೌಂಡ್ ನಲ್ಲಿ ಏನಾಗ್ತಿದೆ ಅನ್ನುವ ಸಂಪೂರ್ಣವಾದಂತ ಚಿತ್ರಣವನ್ನ ಕನ್ನಡಿಗರ ಮುಂದೆ ತೆರೆದಿಡುವಂತ ಪ್ರಯತ್ನ ಮಾಡ್ತಾ ಇದೆ. ದಟ್ಟಾರಣ್ಯ ಇದು, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನುವ ಒಂದು ಮಾಹಿತಿಯು ಕೂಡ ಸಿಗೋದಿಲ್ಲ. ಸೇನೆ ಬಿಟ್ರೆ ಬೇರೆ ಯಾರು ಇಲ್ಲಿ ಇರೋದಕ್ಕೂ ಕೂಡ ಸಾಧ್ಯ ಇಲ್ಲ. ನೋಡಿ, ಸೇನೆಯ ಕ್ಯಾಂಪ್ಗಳೆಲ್ಲವೂ ಕೂಡ ದಟ್ಟಾರಣ್ಯದಲ್ಲಿ ಹೇಗಿದೆ ಅನ್ನೋದನ್ನ ತಾವು ನೋಡ್ತಾ ಇದ್ದೀರಿ. ಎಲ್ಲ ಕಡೆಗಳಲ್ಲೂ ಕೂಡ ಸೇನೆ ಇದೆ. ನೋಡಿ, ಇಲ್ಲೂ ಕೂಡ ಇದ್ದಾರೆ, ಇಲ್ಲೂ ಕೂಡ ಸಶಸ್ತ್ರ ಸೀಮಾ ಬಲದ ಸೇನೆ ಕೂಡ ಇದ್ದಾರೆ, ಸಿಬ್ಬಂದಿ ಕೂಡ ಇದ್ದಾರೆ. ಅವರು ಕೂಡ ಇಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಿರೋದನ್ನ ನೋಡ್ತಿರೋದನ್ನ ತಾವು ನೋಡ್ತಾ ಇದ್ರಿ. ಒಟ್ಟಾರೆ ಕಾರ್ಯಾಚರಣೆ ಭರದಿಂದ ಸಾಗಿದೆ, ಸೇನೆ ಸನ್ನದ್ಧವಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ನುಗ್ಗಿ ಹೊಡೆಯುತ್ತೆ ಭಾರತೀಯ ಸೇನೆ. ನಮಗೆ ಭಾರತೀಯ ಸೇನೆ ಮೇಲೆ ನಂಬಿಕೆ ಇದೆ, ಭಾರತೀಯ ಸೇನೆ ಮೇಲೆ ನಮ್ ನಂಬಿಕೆ ಇದೆ, ಕಾನ್ಫಿಡೆಂಟ್ ಇದೆ. ಭಾರತವನ್ನ ಯಾವತ್ತೂ ಕೂಡ ತಲೆ ತಗ್ಗಿಸೋದಕ್ಕೆ ನಮ್ಮ ಆರ್ಮಿ ಬಿಡೋದಿಲ್ಲ ಅನ್ನೋದು ಇದು ಸತ್ಯ, ಸತ್ಯ, ಸತ್ಯ. ಕಾಶ್ಮೀರದಿಂದ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ. ನನ್ನ ಜೊತೆ ಲಕ್ಷ್ಮೀಪುತ್ರ. ಜೈ ಹಿಂದ್.
ದಟ್ಟಾರಣ್ಯದಲ್ಲಿ republic Kannada CRPF Operation exclusive ದೃಶ್ಯಗಳನ್ನ ನಿಮಗಾಗಿ ತಂದದ್ದು. ಉಗ್ರರ ವಿರುದ್ಧ ಭಾರತೀಯ ಸೇನೆ ಯಾವ ರೀತಿಯಾಗಿ ಆಪರೇಷನ್ ನಡೆಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ, ಈ ಬಗ್ಗೆ.